ಎಲ್ಲರಿಗೂ ಕೂಡ ದಿನನಿತ್ಯ ಬೆಳಗ್ಗೆ ಎದ್ರೆ ಸಾಕು ಸರ್ಕಾರದ ಮೇಲೆ ಒಂದು ರೀತಿ ಅನುಮಾನ ಅಂತೂ ಬರ್ತಾ ಇದೆ. ನಮ್ದು ಈ ಸರ್ಕಾರ ಇವತ್ತು ಜನರಿಂದ ಆಯ್ಕೆಯಾದಂತ ಸರ್ಕಾರ, ಸಂವಿಧಾನದ ಬದ್ಧವಾದಂತ ಈ ಸರ್ಕಾರನ, ಇಲ್ಲ ಅಂದ್ರೆ ಚುನಾಯಿತ ಆದಂತ ಈ ಸರ್ಕಾರನಂತದ್ದು ಕೂಡ ನಮ್ಗೆ ಅನುಮಾನ ಕೂಡ ಕಾಡ್ತಾ ಇದೆ.
ಇದಕ್ಕೆ ಮೈಕ್ ಬಿದ್ದೈತೆ ನೋಡ್ರಿ.
ಹಂಗಾಗಿ ನಮ್ಮೆಲ್ಲರಿಗೂ ಕೂಡ ಒಂದು ಕಡೆ ಅವ್ರೇನು ಬೆಳಿಗ್ಗೆದ್ರೆ ಸಾಕು ಸರ್ಕಾರ ಅನ್ನಂಥದ್ದು ಇವತ್ತು ಎಲ್ಲ ಆಸ್ತಿಗಳು, ಮಠಮಾನ್ಯ ಆಸ್ತಿಗಳು, 2ನೇ ಶತಮಾನದಲ್ಲಿದ್ದಂಥ ಆಸ್ತಿಗಳು, 5ನೇ ಶತಮಾನದಲ್ಲಿದ್ದಂಥ ಆಸ್ತಿಗಳು, 12ನೇ ಶತಮಾನದಲ್ಲಿದ್ದಂಥ ಆಸ್ತಿಗಳು, ಎಲ್ಲ ಆಸ್ತಿಗಳನ್ನು ವಕ್ಫ್ ಹೆಸರ ಮೇಲೆ ನೋಂದಣಿ ಮಾಡ್ತಾ ಇದ್ರು. ಇವತ್ತು ಕೇವಲ ನಾನು ಕೇಳ್ತಾ ಇದ್ದೀನಿ, ಸಂವಿಧಾನಬದ್ಧವಾದಂಥ ಸರ್ಕಾರ ಆದಂಥ ಟೈಮಲ್ಲಿ, ಇವತ್ತು ಚುನಾಯಿತ ಆದಂಥ ಸರ್ಕಾರ, ಚುನಾಯಿತ ಬದ್ಧವಾದಂಥ ಸರ್ಕಾರ ಆದಂಥ ಟೈಮಲ್ಲಿ ಇವತ್ತು ವಕ್ಫ್ ಹೆಸರ ಮೇಲೆ ಇವತ್ತು ಬೆಳಗ್ಗೆದ್ರೆ ಸಾಕು ರೈತರ ಇದರ ಹೆಸರ ಮೇಲೆ ಇದ್ದಂಥ ಆಸ್ತಿಯನ್ನು, ಮಠಮಾನ್ಯಗಳ ಹೆಸರ ಮೇಲೆ ಇದ್ದಂಥ ಆಸ್ತಿಯನ್ನು ಇವತ್ತು ನೋಂದಣಿ ಮಾಡತಂತ ಕೆಲಸ ಇವತ್ತು ಆ ಮಂತ್ರಿಗಳಾದಂಥ ತುಘಲಕ್ ಮಂತ್ರಿ ಆದಂಥ ಜಮೀರ್ ಅಹಮದ್ ಅವರು ಮಾಡ್ತಾ ಇದ್ದಾರೆ.
ಬಿಡ್ರಿ, ಹೆಗ್ಲ ಮೇಲೆ ಕೈ ಏನಾಗಲ್ಲ.
ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾವು ಯಾವತ್ತೂ ಕೂಡ ರಜಾಕರ ಕಾಲದಲ್ಲಿ ಕೂಡ ನಾವು ನೋಡಿದೀವಿ, ನಿಜಾಮ್ರ ಕಾಲದಲ್ಲಿ ಕೂಡ ನಾವು ನೋಡಿದ್ವಿ, ಇವತ್ತು ತುಘಲಕ್ ಕಾಲದಲ್ಲಿ ಕೂಡ ನೋಡಿದ್ವಿ. ಈ ರೀತಿ ಯಾರು ಕೂಡ ನಡ್ಕೊಂಡಿಲ್ಲ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗ್ತದೆ ಅಂದ್ರೆ ಬೆಳಗ್ಗೆ ಎದ್ರೆ ಸಾಕು ಒಂದು ಕಡೆ ಇವತ್ತು ಯಾರು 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 ಇದನ್ನ ಕೈವಾಡ ಇದೆ, ಮುಖ್ಯಮಂತ್ರಿಗಳ ಕೈವಾಡ ಇದನ್ನ ಸ್ಪಷ್ಟವಾಗಿ ಹೇಳಿ. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ, ಉಪಮುಖ್ಯಮಂತ್ರಿಗಳು ಸೇರಿ ನಾವೆಲ್ಲ ಒಂದು ಕಡೆ ಒಂದು ಕೋಮಿನವ್ರನ್ನ ಅದಕ್ಕೆ ಓಲೈಕೆ ಮಾಡಬೇಕು ಅನ್ನೋಂಥ ಕಾರಣದಿಂದ ರಾಜಕಾರಣ ಮಾಡ್ತಾ ಇದ್ದು ಸ್ಪಷ್ಟತೆಯನ್ನು ಕೊಡ್ಲಿ. ಯಾಕಂದ್ರೆ ನಾನೇನ್ ಹೇಳ್ತಾ ಇದ್ದೀನಿ, ಇವತ್ತು ನೀವು ಎಲ್ಲ ಒಂದು ಕಡೆ ಯಾರು ಕೂಡ ಇವತ್ತು ನೀವು ಓಲೈಕೆ ಮಾಡೋದಂದ್ರೆ ಬಹಳ ಬೇರೆ ಬೇರೆ ಮಾರ್ಗಗಳಿದಾವೆ, ಇಲ್ಲ ಅನ್ನಕ್ ಹೋಗಲ್ಲ. ಆದ್ರೆ ಪರಿಸ್ಥಿತಿ ಏನಾಗ್ತಿದೆ, ದಿನನಿತ್ಯ ಜನರಿಗೆ ಒಂದ್ ರೀತಿ ಭಯ ಪ್ರಾರಂಭ ಆಗ್ತದೆ. ಅದಕ್ಕೆ ಸ್ಪಷ್ಟತೆ ಕೊಡಬೇಕು.
bjp ಡಿಮ್ಯಾಂಡ್ ಏನು ಸರ್ ಇವಾಗ?
ಮೂಲ ಡಿಮ್ಯಾಂಡ್ ಏನಂದ್ರೆ, ಯಾರು ವಕ್ಫ್ ಹೆಸರ ಮೇಲೆ ಏನು ನೋಂದಣಿ ಆಗಿದಾರೋ, ಕೇವಲ ಮುಖ್ಯಮಂತ್ರಿಗಳು ಕೇವಲ ಅವ್ರೇನು ಹೇಳಿಕೆ ಕೊಂಡು ಕೊಡ್ತಾ ಇದಾರ ಸುಮ್ನೆ, ಅಂದ್ರೆ ನಾನು ಇದನ್ನ ನೋಂದಣಿ ಆಗಬಾರ್ದು ಅನ್ನಂತ ಹೇಳಿಕೆಯನ್ನು ಆಲ್ರೆಡಿ ಆದೇಶವನ್ನು ಕೂಡ ಕೊಟ್ಟಿದ್ದೀನಿ ಅಂತೇಳಿ ಒಂದು ಕಡೆ ಹೇಳ್ತಾ ಇದಾರೆ. ಯಾರು ಹೇಳ್ತಾ ಇದಾರ? ಮುಖ್ಯಮಂತ್ರಿಗಳು ಹೇಳ್ತಾ ಇದಾರೆ. ಒಂದು ಕಡೆ ಏನ್ ಹೇಳ್ತಾ ಇದಾರೆ, ನೋಂದಣಿ ಬೆಳಗ್ಗೆ ಎದ್ರೆ ಕೂಡ ನೋಂದಣಿ ಆಗ್ತಾ ಇದಾರೆ. ಇದನ್ನ ಎಲ್ಲ ಒಂದು ಕಡೆ ಕಡಿವಾಣ ಹಾಕಬೇಕಲ್ಲ. ಇವತ್ತು ತಾತ ಮುತ್ತಾತರ ಆಸ್ತಿಗಳನ್ನು ಬಿಟ್ಕೊಡಕ್ಕಾಗಲ್ಲ ನಮ್ಗೆ. ಇವತ್ತು ಅವತ್ತಿನಿಂದ ಇವತ್ತಿನ ತನಕ ಕೂಡ ಒಕ್ಕಲ್ತನ ಮಾಡ್ಕೊಂಡ್ವಿ, ಅವತ್ತಿನಿಂದ ಇವತ್ತಿನ ತನಕ ಕೂಡ ನಮ್ಮ ಹೆಸರ ಮೇಲೆ ನೋಂದಣಿ ಮಾಡ್ಕೊಂತ ಬಂದಿವಿ. ಎಲ್ಲ ಆಸ್ತಿಗಳು ಹಿಂಗ ಎಲ್ಲ ಒಂದು ಕಡೆ ವಕ್ಫ್ ಹೆಸರು ಮೇಲೆ ಆದ್ರಿಂದ ಮಕ್ಕಳ ಭವಿಷ್ಯ ಏನಾಗುತ್ತೆ, ಅದಕ್ಕೆ ಸ್ಪಷ್ಟತೆಯನ್ನು ಕೊಡಬೇಕಾಗುತ್ತೆ. ನಾವು ಭಾರತೀಯ ಜನತಾ ಪಾರ್ಟಿಯನ್ನು ನಾವು ಸುಮ್ಮನೆ ನೋಡಿ ಅವ್ರು ಮಾಡಿದಂತ ತಪ್ಪುಗಳು ಕೊಡಕ್ಕಾಗಲ್ಲ. ಹೋರಾಟವನ್ನು ಮುಂದುವರಿಸಿ ರಾಜ್ಯದಾದ್ಯಂತ ಹೋರಾಟ ಮಾಡ್ತೀವಿ. ಇದರಿಗೆ ತಕ್ಕವಾದಂತ ಜನರು ಉತ್ತರವನ್ನು ಕೊಡುವಂತ ಕೆಲಸಗಳು ಮಾಡ್ತಾರೆ.
ಸರ್, ಇನ್ನೊಂದ್ ಕಡೆಗೆ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ballari ಯಲ್ಲಿ ಮೂರ್ ಮೂರ್ ಜನ ಬಾಣಂತಿಯರು ಸತ್ತಿದ್ದಾರೆ.
ಜೊತೆಗೆ ಭತ್ತದ ಬೆಳೆ ನಾಶ ಆಗ್ತಾ ಇತ್ತು, ಮೆಣಸಿನಕಾಯಿ ಬೆಳೆ ನಾಶ ಆಗ್ತಾ ಇತ್ತು, ಜಿಲ್ಲಾ ಉಸ್ತುವಾರಿ ಸಚಿವರು ನಾಪತ್ತೆ ಆಗ್ತಾರೆ.
ನನಗೆ ನಾನು ಕೂಡ ಇಲ್ಲಿ ಅಧ್ಯಯನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮೆಣಸಿನಕಾಯಿ ವಿಚಾರದಲ್ಲಿ ಈ ಸಾರಿ ಮೆಣಸಿನಕಾಯಿ ಚಲೋ ಬಂದಿದೆ, ರೇಟ್ ಇಲ್ಲ, ಸುಮಾರಾಗಿ ಬಹಳ ಕಡಿಮೆ ರೇಟಿನಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ. ಅವರು ನುಕ್ಸಾನದಲ್ಲಿದ್ದಾರೆ. ಒಂದು ಕಡೆ ಭತ್ತ ಬೆಳೆದಂತ ರೈತರು ಕೂಡ ಭತ್ತ ಮಳೆ ಬಂದು ಸ್ವಲ್ಪ ನುಕ್ಸಾನ ಇದೆ, ಭತ್ತ ಚಲೋ ಬಂದಿದ್ರು ಕೂಡ ಇವತ್ತು ರೇಟ್ ಇಲ್ಲ. ನಾನು ಸರ್ಕಾರದನ್ನು ಪದೇ ಪದೇ ಒತ್ತಾಯ ಮಾಡಿ ದಯವಿಟ್ಟು ಭತ್ತ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡ್ರಿ ಅಂತ ಹೇಳಿ. ಆ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡ್ತೀವಿ ಅನ್ನೋ ಹೇಳಿಕೆಗಳೇ ಕಾಗದ ಪತ್ರದಲ್ಲೇ ನೋಡಿಸ್ತಾ ಇದ್ದಾರೆ. ಇಲ್ಲಿ ತನಕ ಆಗಿದೆ, ಯಾವ ಭತ್ತ ಕೇಂದ್ರಗಳು ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಿಲ್ಲ. ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಿದ್ರೆ ರೈತರಿಗೆ ಇವತ್ತು ಆ ಸರಿಯಾದಂಥ ರೇಟ್ ಸಿಗಲ್ಲ. ಮಾರ್ಕೆಟಲ್ಲಿ ದಳ್ಳಾಳಿಗಳೆಲ್ಲ ಕೂಡ ಕಡಿಮೆ ರೇಟನ್ನು ಕೇಳ್ತಾರೆ. ಹಂಗಾಗಿ ನಾನು ಒತ್ತಾಯ ಮಾಡ್ತೇನೆ, ಈ ಸರ್ಕಾರದ ರೈತರ ಪರವಾಗಿ ಕಳಕಳಿ ಇದ್ದಾಗನ ರೈತರು ಬೆಳೆದಂಥ ಬೆಳೆಗೆ ಏನನ್ನ ವೈಜ್ಞಾನಿಕವಾದಂಥ ಬೆಲೆ ಕೊಡಬೇಕಾದ್ರೆಗಿನ ಇದಕ್ಕೆ ರೈತರ ಭತ್ತ ಕೇಂದ್ರವನ್ನು ಖರೀದಿ ಮಾಡೋಂಥ ಪ್ರಾರಂಭ ಮಾಡಬೇಕು. ಪ್ರಾರಂಭ ಮಾಡಿದ್ರೆ ಮಾತ್ರ ರೈತರಿಗೆ ಅನುಕೂಲ ಆಗುತ್ತೆ.
ಸರ್ ಸರ್ ಒಂದ್ ನಿಮಿಷ. ಈಗ ಇಮಿಡಿಯೇಟ್ಲಿ ಅದನ್ನ BPL ಯಾರ್ಯಾರು ಬಡವರು ಇದ್ರೆ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಮತ್ತೆ ಆದೇಶ CM ಅವರು ಟ್ವೀಟ್ ಮಾಡಿದ್ದಾರೆ ಸರ್.
ನನಗೆ ಇಡೀ ರಾಜ್ಯದಲ್ಲಿ ಹತ್ತತ್ರ ನಮಗೆ 60% ಬಡವರಿದ್ದಾರೆ. ಈ ಸರ್ಕಾರ ಬಂದಂತ ಟೈಮಲ್ಲಿ ಘೋಷಣೆ ಮಾಡಿದ್ದೇನು, ಸ್ವತಃ ಮುಖ್ಯಮಂತ್ರಿಗಳೇ ನಿಂತು ನನಗೆ ಫ್ರೀ, ನಾನು ಮುಖ್ಯಮಂತ್ರಿ ಆಗಿದ್ದು ಕೂಡ ನನಗೆ ಫ್ರೀ, ಬಗಲ್ಗಡೆ ಇದ್ದಂಥ MLA ಕಾಕಪ್ಪನವರು ಕೂಡ ಫ್ರೀ ಅಂತೇಳಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಅವ್ರ ಹೇಳಿಕೆಯನ್ನು ಬೇಕಾದ್ರೆ ನೀವು ನಿಮ್ಮ ಟಿವಿಗಳಲ್ಲಿ ಮಾಧ್ಯಮಗಳಲ್ಲಿ ಹಾಕಿ ಅವ್ರೇನು ಮಾತಾಡಿದಾರೆ ಅಂತೇಳಿ ಕ್ಲಾರಿಟಿಯನ್ನು ನೋಡಿಸ್ಕೊಡಿ. ನಂತರ ಇವತ್ತು BPL ಕಾರ್ಡ್ಗಳ ವಿಚಾರದಲ್ಲಿ ಇವತ್ತು ಏನು ಹೇಳ್ತಾ ಇದ್ದಾರೆ ಅವರು, BPL card ಯಾರ ಅರ್ಹರಿದ್ದಾರೋ ಅವ್ರಿಗೆ ನಾವು ಅವಕಾಶನ ಮಾಡಿಕೊಡ್ತೀವಿ, ಯಾರು ಅನರ್ಹರಿದ್ದಾರೋ ಅವ್ರಿಗೆಲ್ಲ ಕೂಡ ತೆಗಿತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಗೊಂದಲ ಆಗಿದೆ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತತ್ರ ನಮಗೆ 5,000 10,000 ಕಾರ್ಡ್ಗಳು ರದ್ದು ಮಾಡಿದ್ದಾರೆ. ಪರಿಸ್ಥಿತಿ ಎಲ್ಲರೂ ಕೂಡ ಬಡವರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಒಂದು ಕಡೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಯಾರು ಏನು ಅವ್ರಿಗೆ ಮನೆಯಲ್ಲಿ ಗಾಡಿ ಇದ್ರೆ, ಇಲ್ಲಿದ್ರೆ ಅವ್ರಿಗೇನೋ ವೈಟ್ ಬೋರ್ಡ್ ಏನನ್ನ ಗಾಡಿ ಇದ್ರೆ, ಇಲ್ಲಿದ್ರಿಗಿನ TV ಇದ್ರೆ, ಬೇರೆ ಬೇರೆ ಮಾನದಂಡ ಮಾಡಿದಾರ. ಆದ್ರೆ ಇದಕ್ಕಿಂತ ಮುಂಚೆನೆ ಅವರು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗಿದ್ದಕ್ಕೋಸ್ಕರವಾಗಿ ಈ ರೀತಿ ಇವಾಗ ಹೇಳಿಕೆ ಕೊಡೋದಕ್ಕಿಂತ ಅಧಿಕಾರ ಬರ್ಲಿಕ್ಕೆ ಮುಂಚೆ ನೀನು ಹೇಳಿಕೆಯನ್ನು ಕೊಟ್ಟಿದ್ದ ಅದು ಕಂಪೇರ್ ಮಾಡಿ. ನಾನೇನು ಇವತ್ತು ರಾಜಕಾರಣಕ್ಕೋಸ್ಕರ ಮಾತಾಡ್ತಾ ಇಲ್ಲ, ರಾಜಕಾರಣವಾಗಿ ಮಾತಾಡ್ತಾ ಇಲ್ಲ. ಹಂಗಾಗಿ ಅವ್ರು ಕಂಪೇರ್ ಮಾಡಿ ನೋಡ್ರಿ, ಎಂಥ ಪರಿಸ್ಥಿತಿಯಲ್ಲಿ ಕೂಡ ಇವತ್ತು ಏನು ಸರ್ಕಾರ ಅವತ್ತೇನು ಕಮಿಟ್ಮೆಂಟ್ ಮಾಡಿದೆ, ಬದ್ಧತೆಯಿಂದ ಅವತ್ತು ಅಧಿಕಾರಕ್ಕೆ ಏನು ಬಂದ್ರೆ ಅದ್ರ ಪ್ರಕಾರ ಎಷ್ಟು ಮಂದಿ ಅರ್ಹರಿದ್ದಾರೆ. ಇಲ್ಲಿ ಏನು ಇವತ್ತು ಮುಂಚೆಯಿಂದ ಕೂಡ ಅವ್ರು ಏನೇನು ಗ್ಯಾರಂಟಿಗಳು ಕೊಡ್ಕೊಂಡ್ ಬರ್ತಾರೋ ಎಲ್ಲರೂ ಕೂಡ ಕಂಪಲ್ಸರಿ ಆಗಿ ಸಿಗಲೇಬೇಕು.
ಸರಿ,
ನಂತರ ನಿಮ್ಮ ಎಲ್ಲ ಚಾನಲ್ ಕೂಡ ಇವತ್ತು ದೊಡ್ಡ ಅಭಿಯಾನ ಮಾಡ್ತಾ ಇದೆ. ಅದೇ ಪಬ್ಲಿಕ್ ಟಿವಿಯಲ್ಲಿ ಕೂಡ ಅಭಿಯಾನ ಮಾಡ್ತಾ ಇದ್ದಾರೆ.
ಪಬ್ಲಿಕ್ ಟಿವಿ ಅಭಿಯಾನ ಮಾಡಿ,
ಇವತ್ತು ಆ ಅಭಿಯಾನ ಮಾಡೋಂಥ ಟೈಮಲ್ಲಿ ಕೂಡ ಬಹಳಷ್ಟು ಬಡವರು ಕಣ್ಣೀರು ಹಾಕ್ತಾ ಇದ್ದಾರೆ. ಇವತ್ತು ನಮಗೆ ಬಹಳಷ್ಟು ಮಂದಿಗೆ ಇವತ್ತು ಗೃಹಲಕ್ಷ್ಮಿ ಕಳ್ಕೊಂಡಿವಿ, ಇವತ್ತು ರೇಷನ್ ಕಾರ್ಡ್ ನಮಗೆ ನಾಯಿ ಬೆಲೆ ಅಂಗಡಿಯಲ್ಲಿ ಸಿಗ್ತಾ ಇಲ್ಲ. ಆ ನಾಯಿ ಬೆಲೆ ಅಂಗಡಿಗೆ ಹೋದ್ರಿ ನೀವು ಹೊರಗಡೆ ಹೋಗ್ರಿ, ಬರಬೇಡ್ರಿ, ಅಕಸ್ಮಾತ್ ಹೋಗಿ ಸಿದ್ದರಾಮಯ್ಯರನ್ನ ಕೇಳ್ರಿ, ಹಿಂಗೆಲ್ಲ ಅವರು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಮಾತಾಡ್ದಂಥ ಟೈಮಲ್ಲಿ ನೊಂದ ಜನರನ್ನು ನೋವು ಪಡಿತಾರೆ. ಹಂಗಾಗಿ ಇದನ್ನ ಸರಿಪಡಿಸ್ಕೊಳ್ಬೇಕಾಯ್ತು ಮುಖ್ಯಮಂತ್ರಿಗಳ ಜವಾಬ್ದಾರಿ ಇದೆ. ಅವರು ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದಿರೋದೇ ಇವತ್ತು ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದಂಥವ್ರು. ಬಡವ್ರನ್ನ ಉಪಯೋಗ ಮಾಡಿಕೊಂಡು, ಅದು ಇವತ್ತು ದುರುಪಯೋಗ ಅಂತೀನಿ, ಬಡವ್ರನ್ನ ಉಪಯೋಗ ಮಾಡ್ಕೊಂಡು ಅಧಿಕಾರಕ್ಕೆ ಬಂದಂಥವ್ರು.
ಪಬ್ಲಿಕ್ ಟಿವಿ ಅಭಿಯಾನಕ್ಕೆ ಏನು ಹೇಳ್ತೀರಾ?
ಅದೇ ನಾನು ಪಬ್ಲಿಕ್ ಟಿವಿ ಅಭಿಯಾನಕ್ಕೆ ಯಾವತ್ತಿದ್ರು ಕೂಡ ಬಡವರು ಪರವಾಗಿರುವಂಥ ಚಾನಲ್. ಆಕಸ್ಮಿಕವಾಗಿ ಯಾವುದೇ ಸರ್ಕಾರಗಳು ತಪ್ಪು ಮಾಡಿದಂಥ ಟೈಮಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ದಂಡಿಸುವಂಥ ಶಕ್ತಿ ಇರುವಂಥ ಇವತ್ತು ಚಾನಲ್ ಆಗಿರೋ ಕಾರಣ ಇವತ್ತು ನಾನು ವಿಶೇಷವಾಗಿ ಅವರು ಮಾಡ್ತಾ ಇರುವಂಥ ಈ ಅಭಿಯಾನ ಏನಿದೆಯೋ ಜನರು ರೆಸ್ಪಾನ್ಸ್ ಮಾಡ್ತಾ ಇದ್ರೆ ಇದನ್ನು ಸಪ್ಪ ತಪ್ಪ ಅನ್ನೋಂಥ ಡಿಬೇಟ್ ಕೂಡ ನಡೀತಾ ಇದೆ. ಹಂಗಾಗಿ ಇವತ್ತು ಸರ್ಕಾರ ಇದಕ್ಕೆ ಉತ್ತರವನ್ನು ಕೊಡಬೇಕಾಗುತ್ತೆ.